ಏನು 12-13 ವರ್ಷದಿಂದ ಯಾವ ಒಂದು ಕಾಮಂದರುಗಳ ಮೇಲೆ, ಅತ್ಯಾಚಾರಿಗಳ ಮೇಲೆ ನಾವು ಬೊಟ್ಟು ಮಾಡಿ ಮನೆಯವರು ಏನು ಹೇಳಿದಾರೋ ಅವರೇ ಅತ್ಯಾಚಾರಿಗಳು ಅಂತೇಳಿ ಪ್ರಮಾಣ ಮಾಡ್ತಾರೆ. ಇದು ಸತ್ಯ.
ಈಗ ಕೆಲವೊಂದಿಷ್ಟು ಜನ ಸಮೀರ್ ಮೇಲೆ ಪ್ರಶ್ನೆ ಮಾಡತ್ತಾರ್ರಿ. ಸಮೀರ್ ಮುಸ್ಲಿಂ ಆಗಿ ಈ ವಿಷಯವನ್ನ ಮಾತಾಡಿದ್ರೆ ತಪ್ಪಾತೇನೆ ಹೆಂಗ್ರಿ?
ಸಾವಿರ ಉದಾಹರಣೆಗಳು, ಸಾವಿರ ಹೆಣ್ಣು ಮಕ್ಕಳ ಮಾರಣ ಹೋಮ ಆಗಿದೆ. ಇವತ್ತು ಧರ್ಮಸ್ಥಳ ಅನ್ನುವಂತಹ ಗ್ರಾಮ ಎಷ್ಟೋ ತಾಯಂದಿರ ಹೆಣ್ಣು ಮಕ್ಕಳ ರಕ್ತದ ಕಲೆ ಅಂಟಿಕೊಂಡಿದೆ. ಈ ಕೇಸನ್ನು ಮುಚ್ಚಿ ಹಾಕಿಸ್ಲಿಕ್ಕೆ ಅಂತ ಹೇಳಿ ಈ ಅತ್ಯಾಚಾರಿಗಳ ಟೀಮು ಅವರ ಮಾವಳಿಗೆ ಮತ್ತು ಅವಳಿಗೆ, ಮಾವನಿಗೆ ಮತ್ತು ಅವಳಿಗೆ ಸಂಬಂಧ ಇತ್ತು ಅಂತ ಕಲ್ಪಿಸಿದ್ದಾರೆ.
ಎಸ್, ಅವ್ರ ಮೇಲೆ ಆರೋಪ ಹಾಕ್ಯಾರಂತ್ರಿ.
ಅಯ್ಯೋ, ಎಂಥ ಪಾಪಿಷ್ಟ್ರು! ಇವತ್ತೆಲ್ಲ ರಾಜಕೀಯ ಪಕ್ಷಗಳು ಏನು ಅತ್ಯಾಚಾರಿಗಳ ಪರವಾಗಿ ನಿಂತಿದ್ದಾರೋ ಎಲ್ಲ ಪಾರ್ಟಿಗಳಲ್ಲೂ ಗೊಂದಲ ಪ್ರಾರಂಭ ಆಗಿದೆ. ಇವತ್ತಲ್ಲ ನಾಳೆ ಎಲ್ಲ ಪಾರ್ಟಿಗಳು ಒಡೆದು ಛಿದ್ರ ಆಗಿ ಮನೆಯೊಂದು ಮೂರು ಬಾಗಿಲು ಅಂತ ಹೇಳ್ತಾರೆ, ಅದೇ ರೀತಿ ಆಗ್ತದೆ ಎಲ್ಲ ಪಾರ್ಟಿಗಳು. ಈ 12-13 ವರ್ಷದಿಂದ ಸೌಜನ್ಯಳ ಕೇಸಲ್ಲಿ 25 ವರ್ಷದಿಂದ ಅವರ ಬೆನ್ನಿಂದ ಬಿದ್ದಿದ್ದೇನೆ. ತಪ್ಪು ಮಾಡ್ತಿದ್ದೀರಿ, ನ್ಯಾಯಪೀಠದಲ್ಲಿ ತಪ್ಪಾಗ್ತಾ ಇದೆ, ಧರ್ಮಪೀಠದಲ್ಲಿ ತಪ್ಪಾಗ್ತಾ ಇದೆ, ನಿಲ್ಲಿಸಿ, ಬಿಡುದಿಲ್ಲ ನಿಮ್ಮನ್ನು ಅಂತ ಹೇಳಿ ಚಾಲೆಂಜ್ ಮಾಡಿ ಬಂದಿದ್ದೇನೆ. ಧರ್ಮಸ್ಥಳದ ಗೇಟಿಗೆ ಹೋಗಿ ಚಾಲೆಂಜ್ ಮಾಡಿ ಬಂದಿದ್ದೇನೆ. ಒಂದು ಮಕ್ಕಳನ್ನು ಕಾಲೇಜಿಂದ ತೆಗೆದದ್ದಕ್ಕೆ ಬಿಡುದಿಲ್ಲ ನಿಮ್ಮನ್ನು ಅಂತ, ತಪ್ಪು ಮಾಡಬೇಡಿ ಅಂತ ಹೇಳಿ ಹೇಳಿ ಬಂದು ನೋಡಿ, ನಾವು ಕೂಡ ಒಂದು ಒಳ್ಳೆ ಫ್ಯಾಮಿಲಿಯಿಂದ ಬಂದವರು, ನಮಗೂ ಕೂಡ ಧರ್ಮ ಅಂದರೆ ಏನು ಎಲ್ಲ ಗೊತ್ತಿದೆ ನಮಗೆ. ನಾನು ಯಾವತ್ತೂ ನಮ್ಮ ಗಣೇಶೋತ್ಸವ ಆಗ್ತಿರುವಂಥ ಸಂದರ್ಭದಲ್ಲಿ ಅಲ್ಲಿಗೆಲ್ಲ ಕಲೆಕ್ಷನ್ಗೆ ಹೋಗ್ತಿದ್ದು ಆ ದೇವಸ್ಥಾನಕ್ಕೆ. ಒಂದು 10-30 ಮಂದಿ ಕಲೆಕ್ಷನ್ಗೆ ಹೋದರೆ ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಕಾಯಿಸೋದು. ಕಾಯಿಸಿದ ಮೇಲೆ ಒಂದು ಚೀಟಿ ಕೊಡ್ತಾರೆ. ಆ ಚೀಟಿಯನ್ನು ಇಟ್ಕೊಂಡು ಇನ್ನೊಂದು ಕಡೆಗೆ ಹೋಗ್ಬೇಕು. ಇನ್ನೊಂದು ಕಡೆ ಅವನೊಂದಷ್ಟು ಮಾತಾಡಿ, ಅವನೊಂದಷ್ಟು ನಮ್ಮನ್ನು ಗದರಿಸಿ ಎದುರಿಸಿ, ಮತ್ತೆ ಅಲ್ಲಿ ಕ್ಯಾಶಿಯರ್ ಇದ್ದಲ್ಲಿಗೆ ಹೋಗ್ಬೇಕು. ಆ ಕ್ಯಾಶಿಯರ್ 2000 ರೂಪಾಯಿ ಕೊಡೋದು ನಮಗೆ. 30, 35, 40 ಮಂದಿ ಹುಡುಗರು ಹೋಗುದು ಕಲೆಕ್ಷನ್ಗೆ, ಗಣೇಶೋತ್ಸವದ ಕಲೆಕ್ಷನ್ಗೆ ವರ್ಷಕ್ಕೊಂದು. ಬೆಳಿಗ್ಗೆ ಹೋದ್ರೆ ಮಧ್ಯಾಹ್ನ ತನಕ ಕಾಯಿಸಿ 30 ಮಂದಿಗೆ ಸಂಬಳ ಎಷ್ಟಾಗ್ತದೆ ಸ್ವಾಮಿ?
ಅಂತ ದೊಡ್ಡ ದೇವಸ್ಥಾನ ರೀ, ಮತ್ತೆ ಎಷ್ಟು ಜನ ಎಷ್ಟು ದೇಣಿಗೆ ಬರ್ತಿರ್ಬೋದ್ರಿ?
ಅದು ಹಿಂದೂಗಳ ದೇವಸ್ಥಾನ. ನಾವು ಆ ಭಾವನೆಯಿಂದ ಹೋಗ್ತಾ ಇದ್ದದ್ದು. ನಮ್ಮ ಗಣಪತಿಗೂ ಕೂಡ ಆ ಮಂಜುನಾಥ ಸ್ವಾಮಿಯ ದೇವರ ಒಂದು ಪ್ರಸಾದ ಬರಲಿ ಅಂತ ಹೇಳಿ ನಾವು ಕೆಲವು ಸಂದರ್ಭದಲ್ಲಿ ಆ ಮಂಜುನಾಥ ಸ್ವಾಮಿಗೆ, ಆ ಅಣ್ಣಪ್ಪ ಸ್ವಾಮಿಗೆ ಬೈದದ್ದಿದೆ. ಅಯ್ಯೋ ದೇವರೇ, 30-40 ಮಂದಿ ಬಂದು ಇಲ್ಲಿ ಬರೀ 2000ಕ್ಕೆ ನಮ್ಮನ್ನು ಬೀದಿ ಬಿಕಾರಿ ಮಾಡಿ ಕಾಯಿಸ್ರಲ್ಲ. ಇಲ್ಲಾಂದ್ರೆ ಅಲ್ಲಿ ಧರ್ಮಸ್ಥಳದ ಒಳಗಡೆ ನಾವು ಯಾವುದೇ ಅಂಗಡಿಗೆ ಹೋಗ್ಲಿಕ್ಕಿಲ್ಲ ಕಲೆಕ್ಷನ್ ಮಾಡ್ಲಿಕ್ಕೆ. ಫಸ್ಟ್ ಅಲ್ಲೇ ಮಾಡಬೇಕು, ಫಸ್ಟ್ ಅಲ್ಲೇ ಮಾಡಬೇಕು. ಹೋದ್ರೆ ಮತ್ತೆ ಫಸ್ಟಿಗೆ ಇಡೀ ಅಂಗಡಿಗೆಲ್ಲ ತಿರುಗಿ ಮತ್ತೆ ಲಾಸ್ಟಿಗೆ ಅಲ್ಲಿ ಹೋದ್ರೆ ಮತ್ತೆ ಅಲ್ಲಿ ಕಲೆಕ್ಷನ್ ಮಾಡುವಾಗನೇ ಇಲ್ಲ ಮುಂದಿನ ವರ್ಷ. ನೋಡಿ ಪ್ರತಿ ಸಲ ಅಲ್ಲಿ ಹೋಗಿ ಬರುವಾಗ ಹೇಳೋದು, ಓ ಅಣ್ಣಪ್ಪ ಮಂಜುನಾಥ, ಕಣ್ಣೇ ಕಾಣೋದಿಲ್ವೋ ನಿನಗೆ, ಒಂದು ಅವಕಾಶ ಮಾಡಿಕೊಡು, ಇಂಥ ಅಧರ್ಮವನ್ನು ಮೆಟ್ಟಿ ನಿಲ್ಲಿಕ್ಕೆ ಒಂದು ದಿವಸ ಕೊಡು ಅಂತ ಹೇಳಿ. ಇದು ಕಳೆದ ಒಂದು 10, 25, 30 ವರ್ಷದಿಂದ ಪ್ರಾರ್ಥನೆ ಮಾಡ್ಕೊಂಡು ಬರ್ತಾ ಇದ್ದೇವೆ. ಸೌಜನ್ಯನ ಕೇಸಿನ ಒಂದು 10, 15, 20 ವರ್ಷದ ಹಿಂದೆನೆ.
ಮೊದ್ಲಿಂದ ಗೋಮುಖ ವ್ಯಾಘ್ರದ ಮುಖ ಹಾಕೊಂಡು ಜೀವನ ಮಾಡತ್ತಾರ ಇವ್ರು.
ಗೊತ್ತಿಲ್ಲ ಅದು. ಆ ಅಣ್ಣಪ್ಪ ಸೌಜನ್ಯಳ ಕೇಸಲ್ಲಿ ನನ್ನನ್ನು ತಗೊಂಡೋಗಿ ಎದುರಿಟ್ಟ. ಯಾವಾಗ ನನ್ನ ಮೇಲೆ ಎನ್ಕೌಂಟ್ರಿಗೆ ಅಂತ ಹೇಳಿ ಆರ್ಡರ್ ಮಾಡ್ತಾರ, ಅಲ್ಲಿಂದ ನಾನು ಚಾಲೆಂಜ್ ತಗೊಳ್ತೇನೆ, ನ್ಯಾಯ ತೆಗೆಸಿ ಕೊಡೋದೇ ಗ್ಯಾರಂಟಿ ಅಂತೇಳಿ ಈ ಮಗುವಿಗೆ.
ಎನ್ಕೌಂಟರ್ ಆರ್ಡರ್ ಮಾಡ್ತಾರೆ ನಿಮ್ಮ ಮೇಲೆ ರೀ?
ಅಯ್ಯೋ, ಎನ್ಕೌಂಟರ್ ಆರ್ಡರ್ ಅಂದ್ರೆ ಮೌಖಿಕವಾದಂಥ ಆದೇಶ. ಅದೇ ಅಭಿಷೇಕ್ ಗೋಯಲ್ನಿಂದ ಇಲ್ಲಿನ ಬೆಳ್ತಂಗಡಿ ತಾಲೂಕಿನ ಪೊಲೀಸರಿಗೆಲ್ಲ, ಬಂಟ್ವಾಳದ PSI Mahesh Prasad ಅನ್ನುವನಿಗೆ ಕೊಡ್ತಾರೆ. ಅದೇ ಆವಾಗಿನ SP Abhishek Goyal, IPS ಅಧಿಕಾರಿಗಳು.
ಅಟ್ಯಾಕ್ ಆಗಿತ್ತ ನಿಮ್ಮ ಮೇಲೆ?
ಎಲ್ಲಿ ನಾವು ಸಿಕ್ಕಿದ್ರೆ ಅವತ್ತು ಮುಗೀತಿತ್ತು.
ನಿಮಗೆ ಗೊತ್ತಾ ಹೆಂಗಾತ್ರಿ
ಈಗ ಮೊನ್ನೆ ಶಮೀರ್ ಕೂಡ ಸಿಕ್ತಿದ್ರೆ ಅದೇ ಒಂದು ವ್ಯವಸ್ಥೆ ಆಗ್ತಿತ್ತು. ನೀವು ಯಾರು ಯೂಟ್ಯೂಬರ್ನವ್ರು ಮಾತಾಡ್ಲಿಕ್ಕಿಲ್ಲ, ಆ ರೀತಿ ಆಗ್ತಿತ್ತು.
ಎಸ್ ಎಸ್
ಆವತ್ತು ಹೋರಾಟ ಮಾಡುವ ನನ್ನನ್ನು ಮುಗಿಸ್ತಿದ್ರೆ ಮತ್ತೆ ಧರ್ಮಸ್ಥಳ ಗ್ರಾಮದಲ್ಲಿ ಆಗುವಂತ ಅತ್ಯಾಚಾರ ಕೊಲೆಗಳಿಗೆ ಯಾರು ಮಾತಾಡ್ಲಿಕ್ಕೆ ಇರಲಿಲ್ಲ. ಶಮೀರಿದ್ದು ಮೊನ್ನೆ ಏನಾದ್ರೂ ಕೈಗೆ ಸಿಕ್ಕಾಕೊಂಡು ನಾವು ಬಿಟ್ಕೊಡ್ತಿದ್ರೆ ನಾವು ಈ ಯಾರು ಈ ಅತ್ಯಾಚಾರಿಗಳಿಗೆ ಪರವಾಗಿ ನಿಲ್ಲುವಂತ ಅಧಿಕಾರಿಗಳು ಎಷ್ಟು ಫಾಸ್ಟ್ ಇದ್ರು ಅದಕ್ಕಿಂತ ಫಾಸ್ಟ್ ನಮ್ಮ ಸೌಜನ್ಯ ಪರ ಹೋರಾಟಗಾರರಿದ್ದರು. ಅದರಿಂದಾಗಿ ಸಮೀರ್ ಬಚಾವಾಗಿದ್ದಾನೆ ಈ ಸಮಾಜದಲ್ಲಿ. ಇವತ್ತು ಸಾವಿರಾರು ಯೂಟ್ಯೂಬ್ಗಳು ಇವತ್ತು ಸಂಘಟಿತರಾಗಿ ಇವತ್ತು ಸತ್ಯವನ್ನು ಹೊರಗೆಳೆಯುವಂತ ಹೋರಾಟಕ್ಕೆ ಇಳಿದಿದ್ದಾರೆ. ಇದು ಸತ್ಯ, ಇದು ಸತ್ಯ. ನಾನು ಎಲ್ಲ ಯೂಟ್ಯೂಬರ್ಸ್ಗಳಿಗೆ, ವಾಟ್ಸಪ್ ಫೇಸ್ಬುಕ್ಕಿನ ಎಲ್ಲ ಜನಗಳಿಗೆ ಹೇಳ್ತೇನೆ, ವೆಬ್ಸೈಟ್ ನ್ಯೂಸ್ನವರಿಗೆ ಹೇಳ್ತೇನೆ, ನಿಮ್ಮಿಂದ ಈ ಕೇಸ್ 12-13 ವರ್ಷದಿಂದ ಜೀವಂತವಿದೆ ನಿಮ್ಮಿಂದ.
ಈಗ ಸಣ್ಣ ಪುಟ್ಟ ಯೂಟ್ಯೂಬರ್ಸ್ ಎಲ್ಲ ಮಾಡತ್ತಾರ್ರಿ, ಆದ್ರ ದೊಡ್ಡ ದೊಡ್ಡ ಮೀಡಿಯಾದವ್ರು, ಟಿವಿ ಚಾನಲ್ದವ್ರು ಇದನ್ನ ತೋರ್ಸಾತಿಲ್ರಿ.
ಹೇಗೆ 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 ತೋರಿಸ್ತಾರೆ ಹೇಳಿ? ನಿಮ್ಮಂತ ಏನು ಕೆಲಸ ಮಾಡುವಂಥ ಹುಡುಗರು ಈ ಟಿವಿ ಅವರೆಲ್ಲ ಹೇಳ್ತಾರೆ ನಮ್ಮ ಹತ್ರ ಎಲ್ಲ, ಈ TV9 ಇರ್ಬೋದು, ಪಬ್ಲಿಕ್ ಟಿವಿ, ಎಲ್ಲ ಟಿವಿಯ ಏನು ರಿಪೋರ್ಟರ್ಗಳಿರ್ತಾರಲ್ಲ, ಸರ್ ನೀವು ಕಳಿಸಿ, ನಮಗೆ ಹಾಕ್ಲಿಕ್ಕೆ ಆಗೋದಿಲ್ಲ, ನಮ್ಮ ಹೆಡ್ ಹೋಗಿ ಆಗಿದೆ, ನಮಗೆ ಹೆಡ್ ಇಲ್ಲದಾಗೆ ಆಗಿದೆ,
ಕೈ ಕಟ್ಟಿ ಹಾಕ್ಬಿಟ್ಟಾರೆ ನಮ್ದು.
ನಾವೇನು ಕಳಿಸಿದ್ರು ಇಲ್ಲಿಂದ ಕಳಿಸಿದ್ರು ಅಲ್ಲಿ ಡಿಲೀಟ್ ಮಾಡಿಬಿಡ್ತಾರೆ. ಯಾಕೆ ಯಾಕೆ? ಕಾರ್ಯಾಂಗದ ನಾಲ್ಕನೇ ಅಂಗ ಅಲ್ವಾ? ಅದನ್ನು ಕಟ್ಟಿ ಹಾಕೋದು ಯಾರು? ಯಾತಕ್ಕೋಸ್ಕರ ಕಟ್ಟಿ ಹಾಕ್ತಾರೆ?
ಪತ್ರಿಕೋದ್ಯಮ ಧರ್ಮನ ಉಳ್ಕೊಂಡಿಲ್ರಿ, ಎಲ್ಲ ಮಾರ ಹೋಗ್ಬಿಟ್ಟವ್ರಿ.
ಹಾ, ಮಾರ್ಕೊಂಡಿದ್ದಾರೆ ಇವರು, ತನ್ನನ್ನು ತಾನು ಮಾರ್ಕೊಂಡಿದ್ದಾರೆ, ತನ್ನನ್ನು ತಾನು ಮಾರ್ಕೊಂಡಿದ್ದಾರೆ. ಮುಂದಿನ ದಿನ ಏನಾಗ್ತದೆ? ಈ ದೇಶ ಉಳಿತದ? ಈ ದೇಶ ಉಳಿತದ? ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಒಂದು ಬ್ರಿಟಿಷರ ವಿರುದ್ಧ ಒಂದು ಪತ್ರಿಕಾ ಮಾಧ್ಯಮ ಒಂದು ಪತ್ರಿಕೆಯನ್ನು ಮನೆ ಮನೆಗೆ ತಲುಪಿಸಬೇಕಾದ್ರೆ ಈ ದೇಶದಲ್ಲಿ ಎಷ್ಟು ಪ್ರಾಣವನ್ನು ಕಳ್ಕೊಂಡ ಸ್ವತಂತ್ರ ಸೇನಾನಿಗಳಿದ್ದಾರೆ. ಇವತ್ತು ದುಡ್ಡು ತೆಕೊಂಡು ಬಾಯಿ ಮುಚ್ಚಿ ಕೂತಂತ ಎಷ್ಟು ಮಾಧ್ಯಮದವರಿದ್ದಾರೆ, ಸತ್ಯವನ್ನು ಬರೀಲಿಕ್ಕಾಗದೆ. ಇದಕ್ಕೆ ಹೇಳೋದು ಇದು ಸ್ವತಂತ್ರ ಭಾರತವಾ? ಕೆಲವು ಜನಗಳು ನನ್ನನ್ನು ಪ್ರಶ್ನೆ ಮಾಡ್ತಾರೆ, ಅಣ್ಣ ನೀವು ಕೇಳ್ತಿರಲ್ಲ ಸ್ವತಂತ್ರ ಭಾರತವನ್ನು, ಸ್ವತಂತ್ರ ಭಾರತ ಹೇಗಿರಬೇಕು? ಇಲ್ಲೊಂದು ಸಂವಿಧಾನ, ಆ ಸಂವಿಧಾನದ ಅಡಿಯಲ್ಲಿ ಅಷ್ಟೊಂದು ಕಾರ್ಯಾಂಗದ ವ್ಯವಸ್ಥೆಗಳು, ಆ ವ್ಯವಸ್ಥೆಗಳು ಇವತ್ತೇನಾಗಿದೆ? ಭ್ರಷ್ಟಾಚಾರದಿಂದ ಕೂಡಿದೆ. ಇಡೀ ವಿಶ್ವದಲ್ಲಿ ಇವತ್ತು ಒಂದು ಏನಾದರೂ ಒಂದು ಅಂಕಿಅಂಶವಾಗಿ ಏನಾದರೂ ಸಮೀಕ್ಷೆಯನ್ನು ನಡೆಸಿದರೆ ಭಾರತ ವಿಶ್ವದಲ್ಲಿ ನಂಬರ್ 1 ಭ್ರಷ್ಟಾಚಾರದಲ್ಲಿ ಆಗ್ತದೆ. ಭಾರತ ನಂಬರ್ 1 ಭ್ರಷ್ಟಾಚಾರದಲ್ಲಿ. ನಾವೇ ಹೇಳ್ತೇವೆ ಸನಾತನ ಹಿಂದೂ ಧರ್ಮದಲ್ಲಿ ಎಲ್ಲವನ್ನು ಮೊದಲಿಗಾಗಿ ಕೊಟ್ಟವರು ನಾವು, ಜೀರೋದಿಂದ ಹಿಡಿದು ಎಲ್ಲವನ್ನು ಫಸ್ಟ್ ಕೊಟ್ಟವರೇ ನಮ್ಮ ವೇದ ಅಂತ ಹೇಳಿ. ಆ ವೇದ ಇವತ್ತು ಎಲ್ಲಿದೆ? ಭ್ರಷ್ಟಾಚಾರದಲ್ಲೂ ಕೂಡ ನಾವು ಮೊದಲಿಗರೀಗ ನೋಡಿದ್ರೆ ಇಡೀ ವಿಶ್ವದಲ್ಲಿ. ಇದು ನಮ್ಮ ಸಾಧನೆ. 2047ಕ್ಕೆ ವಿಶ್ವ ಗುರು ಆಗ್ತಾರಂತೆ. ಯಾರಾಗ್ತಾರಂತ ಗೊತ್ತಿಲ್ಲ, ಯಾವ ಅತ್ಯಾಚಾರಿಗಳಾಗ್ತಾರಂತ ಗೊತ್ತಿಲ್ಲ.
ಹೇಗೆ ಇಷ್ಟೆಲ್ಲ ಆರೋಪಗಳಾಗಿರುವಾಗ ಹೇಗೆ ಸ್ವಾಮಿ ರಾಜಕೀಯದವರು ಅವರ ಒಟ್ಟಿಗೆ ಸೇರಿಸ್ಕೊಳ್ತಾರೆ? ಹಾಗಾದ್ರೆ ಈ ದೇಶದಲ್ಲಿ ಕಾನೂನು ಹೇಗೆ ಇದೆ? ಒಬ್ಬರ ಮೇಲೆ ಕೇಸ್ ಇರಬಾರ್ದು, ಒಬ್ಬರ ಮೇಲೆ ಅದು ಇರಬಾರ್ದು. ಇವತ್ತು ರಾಜಕೀಯದ ಒಳಗಡೆ ಎಷ್ಟೆಷ್ಟು ಕ್ರೈಮ್ಗಳನ್ನು ಮಾಡಿದಂಥ ಜನಗಳಿದ್ದಾರೆ. ಇದನ್ನೆಲ್ಲ ನೋಡಿದರೆ ನಮಗೆ ನೋವಾಗ್ತಿದೆ. ಸೌಜನ್ಯಳಿಗೆ ನ್ಯಾಯ ಕಾನೂನಿನ ರೀತಿಯಲ್ಲಿ ಸಿಗ್ತದ ಬಿಡ್ತದ? ನಾವಂತೂ ಕೊಡಿಸುವುದು ಖಂಡಿತ, ನಾವಂತೂ ಕೊಡಿಸುವುದು ಖಂಡಿತ. ಯಾವ ರೀತಿಯಲ್ಲಾದರೂ, ಯಾವ ರೀತಿಯಲ್ಲಾದರೂ. ಒಂದು 17 ವರ್ಷದ ಮಗುವನ್ನು ರಾಜಬೀದಿಯಲ್ಲಿ, ಒಂದು ಧರ್ಮಕ್ಷೇತ್ರದಲ್ಲಿ, ಒಂದು ನ್ಯಾಯಪೀಠದಲ್ಲಿ ಮಠ ಮಠ ಮಧ್ಯಾಹ್ನ 4, 4:15 ಗಂಟೆಗೆ ಎಳ್ಕೊಂಡು ಹೋಗಿ ರಾಜಬೀದಿಯಲ್ಲಿ ಅತ್ಯಾಚಾರ ಮಾಡಿ ತೆಗೆದು ಬಿಸಾಡಿ ಹೋಗಿ ಪುನಃ ಅದು ಸಾಕ್ಷ್ಯನಾಶ ಮಾಡಬೇಕು ಅಂತೇಳಿ ಅವಳ ಮರ್ಮಾಂಗಕ್ಕೆ 6 ಇಂಚು ಮಣ್ಣಾಕಿ ಅದನ್ನು ಜಜ್ಜಿ ಪುಡಿ ಮಾಡಿ ಎದೆ ಭಾಗದಲ್ಲೆಲ್ಲ ಕಚ್ಚಿ ಸತ್ತ ಮೇಲೆ ಕೂಡ ಅತ್ಯಾಚಾರ ಮಾಡಿದಂಥ ಪಾಪಿಗಳು. ಧರ್ಮಸ್ಥಳ ಗ್ರಾಮ ಕೋಟ್ಯಾಂತರ ಭಕ್ತರ ಆರಾಧ್ಯ ಸ್ಥಳ ಅದು. ಏನಾಗ್ಬೋದು ಸ್ವಾಮಿ, ಏನಾಗ್ಬೋದು?
ಧರ್ಮಸ್ಥಳ ಅಲ್ಲ, ರಾಕ್ಷಸ ಸ್ಥಳ ಅಂದಂಗ ಆಗತೈತ್ರಿ ಈಗ ಅದು ನೋಡಿದ್ರಿ.
ಆ ನೋವು ನಮ್ಮ ಹತ್ರ ಇದೆ, ಆ ನೋವು ನಮ್ಮ ಹತ್ರ ಇದೆ. ಆ ಹೆಣ್ಣು ಮಗು ಅದು ಹೇಗೆ ಇತ್ತು ಅಂತ ಹೇಳಿದ್ರೆ ಇಡೀ ದಿವಸ ಉಪವಾಸ ಇದ್ದಂತ ಹೆಣ್ಣು ಮಗು.
ಕೂಗಾತೈತ್ರಂತ್ರ ಹಸು ಆಗೈತಿ ಅಂತ ಬಿಟ್ಬಿಡ್ರಿ ನನ್ನ.
ತೀರ್ಮಾನ ತಗೊಳ್ಳೇಬೇಕಲ್ಲ ಆ ಮಂಜುನಾಥ ಅಣ್ಣಪ್ಪ, ತೀರ್ಮಾನ ತಗೊಳ್ಳೇಬೇಕು, ತಗೊಳ್ಳೇಬೇಕು. ಅಲ್ಲಿ ಒಂದು ತೀರ್ಮಾನ ಬಂದಿಲ್ಲ, ಅದಕ್ಕೆ ಒಂದು ತೀರ್ಪು ಆಗಿಲ್ಲ ಅಂತ ಹೇಳಿದ್ರೆ ಭಾರತ ದೇಶವೇ ಸರ್ವನಾಶ ಆಗಿ ಹೋಗ್ತದೆ. ತಿಳ್ಕೊಳ್ಳಿ ನೀವು. ಸಾಮಾನ್ಯ ಜಾಗ ಅಂತ ತಿಳ್ಕೊಳ್ಬೇಡಿ, ಅದು ಸಾಮಾನ್ಯ ಜಾಗ ಅಂತ ತಿಳ್ಕೊಳ್ಳೋದು ಬೇಡ ಯಾರು ಕೂಡ. ಇವತ್ತೆಲ್ಲ ರಾಜಕೀಯ ಪಕ್ಷಗಳು ಏನು ಅತ್ಯಾಚಾರಿಗಳ ಪರವಾಗಿ ನಿಂತಿದ್ದಾರೋ ಎಲ್ಲ ಪಾರ್ಟಿಗಳಲ್ಲೂ ಗೊಂದಲ ಪ್ರಾರಂಭ ಆಗಿದೆ. ಇವತ್ತಲ್ಲ ನಾಳೆ ಎಲ್ಲ ಪಾರ್ಟಿಗಳು ಒಡೆದು ಛಿದ್ರ ಆಗಿ ಮನೆಯೊಂದು ಮೂರು ಬಾಗಿಲು ಅಂತ ಹೇಳ್ತಾರೆ, ಅದೇ ರೀತಿ ಆಗ್ತದೆ ಎಲ್ಲ ಪಾರ್ಟಿಗಳು ನೋಡ್ಬೇಕಾದ್ರೆ. ಇದು ಆ ಧರ್ಮಸ್ಥಳದ ಶಾಪ, ಇದು ಅಣ್ಣಪ್ಪ ಸ್ವಾಮಿಯ ಶಾಪ, ಇದು ಅದು ಆ ಮಂಜುನಾಥ ಸ್ವಾಮಿಯ ಶಾಪ. ನಮಗೆ ನೋವಾದಿರುವಂಥದ್ದು, ನಮಗೆ ವೈಯಕ್ತಿಕ ಯಾವುದೇ ದ್ವೇಷ ಇಲ್ಲ ಇಲ್ಲಿ, ಯಾವುದೇ ದ್ವೇಷ ಇಲ್ಲ. ಯಾಕೆ ಯಾಕೆ
ನೀವು ವೈಯಕ್ತಿಕ ದ್ವೇಷಕ್ಕಾಗಿ ಮಾಡತ್ತೀರಿ ಅಂತ ಅಂತಾರ್ರಿ ಅವ್ರು.
ಏನು ವೈಯಕ್ತಿಕ ದ್ವೇಷ? ಏನು ಸ್ವಾಮಿ ವೈಯಕ್ತಿಕ ದ್ವೇಷ? ಯಾತಕ್ಕೋಸ್ಕರ? ಯಾತಕ್ಕೋಸ್ಕರ? ಯಾವ ಕಾರಣ ಹೇಳಿಯಪ್ಪ ನೀವು? ಅತ್ಯಾಚಾರ ಮಾಡಿದವನನ್ನು ಪ್ರಶ್ನೆ ಮಾಡಿದರೆ ವೈಯಕ್ತಿಕವಾ? ಕಂಡ ಕಂಡವರ ಭೂ ಒಳಗೆ ಹಾಕಿದ್ರೆ, ದೀನ ದಲಿತರ ಜಾಗವನ್ನು ಒಡೆದು ತಲೆ ಒಡೆದು ಒಳಗೆ ಹಾಕೊಂಡ್ರೆ, ಅಕ್ರಮ ಬಡ್ಡಿ ದಂಧೆ ಮಾಡಿದ್ರೆ, ಜಾಗಕ್ಕೋಸ್ಕರ ಎರಡೆರಡು ಮರ್ಡರ್ ಮಾಡಿದ್ರೆ ನಾವೆಲ್ಲ ಹೇಳೋದು ದಾಖಲೆ ಹೇಳ್ತದಲ್ವಾ, ನಾವು ಮಾತಾಡಬಾರ್ದು ಅಂತ ಹೇಳ್ತಾರೆ. ಈ ದೇಶದಲ್ಲಿ ಅತ್ಯಾಚಾರ ಮಾಡಿದವನಿಗೆ, ಮಾಡುವವನನ್ನು ರಕ್ಷಣೆ ಮಾಡುವವರಿಗೆ ಯಾವುದೇ ಕಾನೂನಿನಲ್ಲಿ ಶಿಕ್ಷೆ ಇಲ್ಲ ಅಂತ ಹೇಳಿದ್ರೆ, ಹಾಗೆ ಆದ್ರೆ ಈ ದೇಶ ನಮ್ಗೆ ಹೇಗೆ ಶಿಕ್ಷೆ ಕೊಡ್ತದೆ? ಒಂದು ಅತ್ಯಾಚಾರ ಕೊಲೆಯಿಂದ ಎಷ್ಟೋ, ಈಗ ಉದಾಹರಣೆಗೆ ಸೌಜನ್ಯಳ ಅತ್ಯಾಚಾರ ಕೊಲೆಯ ಹಿಂದೆ 8 ಐ ವಿಟ್ನೆಸ್ಗಳನ್ನು ಕೊಂದಿದ್ದಾರೆ. ಕಾನೂನಿನಲ್ಲಿ ಕೇಳ್ತಾರೆ eye witness, eye witness, eye witness, eye ವಿಟ್ನೆಸ್ಗಳು ಕಣ್ಣು ಕಿತ್ತು ಬಿಟ್ಟಿದ್ದಾರೆ, ನೋಡಿದ ಕಣ್ಣುಗಳನ್ನೇ ಕಿತ್ತು ಬಿಟ್ಟಿದ್ದಾರೆ, ಸಾಯಿಸಿ ಬಿಟ್ಟಿದ್ದಾರೆ.
ಇರೋಬರು eye witness
ಆತ್ಮಹತ್ಯೆ ಅನ್ನುವಂಥ ನಾಮಕರಣ ಮಾಡಿ 8 ಮಂದಿ ಐ ವಿಟ್ನೆಸ್ಗಳನ್ನು ಕೊಲೆ ಮಾಡಿಬಿಟ್ಟಿದ್ದಾರೆ. ತನಿಖೆ ಆಗಿದೆಯಾ? ತನಿಖೆ ಆಗಿದೆಯಾ? ಉದಾಹರಣೆಗೆ ನೀವು ಮಾಧ್ಯಮದವರು ಕೇಳಿ, ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಗಳಲ್ಲಿ ಇದ್ದಂಥ ಸಾಕ್ಷಿಗಳು ಎಲ್ಲ ಆದೇಶಗಳು ಬರುವುದಕ್ಕಿಂತ ಮೊದಲೇ ನಾಶ ಆಗಿದ್ದಾವೆ. ಅವರು ಸತ್ತದ್ದನ್ನು ತನಿಖೆ ಮಾಡಿದ್ದಾರೆ ಅಂತ ಕೇಳಿ ನೀವು. ತನಿಖೆ ಆಗ್ಬೇಕಲ್ಲ, ಹೇಗೆ ಸತ್ತಿದ್ದಾರೆ ಅಂತ ಹೇಳಿ.
ಆಗ್ಬೇಕ.
ಸಾಕ್ಷಿಗಳು ಸತ್ತ ಕೂಡಲೇ ಯಾವ ತನಿಖಾ ಸಂಸ್ಥೆಯ ಮುಂದೆ ಆ ಹೆಸರಿದೆ, ಆ ತನಿಖಾ ಸಂಸ್ಥೆಗಳು ಅದನ್ನು ತನಿಖೆ ಮಾಡಬೇಕು. ಯಾವುದಾದ್ರೂ ಒಂದು ತನಿಖೆ ಮಾಡಿದಾರಾ? ಯಾಕೆ ಮಾಡಲಿಲ್ಲ? ಯಾರು ಇದಕ್ಕೆ ತಡೆ ತಂದವರು? ಯಾರ? ಸಂತೋಷ್ ರಾವ, ಬಡಪಾಯಿ ನಿರ್ದೋಷಿ.
ಎಲ್ಲಿಂದ ಬಂದ್ ದೇವಸ್ಥಾನಕ್ಕೆ ಬಂದಿದ್ದು ಸಂತೋಷನ ಮ್ಯಾಗ ಆರೋಪ ಹೊಸ್ಬಿಟ್ರಿ, ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಅವ ದೇವಸ್ಥಾನಕ್ಕೆ ಬಂದಿದ್ದು ತಪ್ಪಾತೀನಿ ಹೆಂಗ್ರಿ?
ಖಂಡಿತ ಖಂಡಿತ ಅವನಿಗೆ ಏನಿಲ್ಲ. ಸಂತೋಷ್ ರಾವ್ ಅನ್ನುವಂಥ ನೋಡಿ, ಅವನು ಅದನ್ನು ನಮಗೆ ನಾಚಿಕೆ ಆಗ್ತದೆ ಸರ್. ಈ ನಮ್ಮ ರಾಜ್ಯದ ಪೊಲೀಸ್ ಇಲಾಖೆ ವೈಫಲ್ಯತೆಯನ್ನು ಕಂಡಾಗ ನಮಗೆ ನಾಚಿಕೆ ಆಗ್ತದೆ. ಇದನ್ನು ಮಾತಾಡಿದರೆ ಇವನು ಏನು ಮಾತಾಡ್ತಾನಪ್ಪ, ಇಷ್ಟೊಂದು ನೀಚ ಕೃತ್ಯ ಪೊಲೀಸ್ನವ್ರು ಮಾಡ್ತಾರಂತೇಳಿ ಅನಿಸ್ತದೆ. ನೋಡಿ, 9/10/2012ರಂದು ಸೌಜನ್ಯಂದು ಅಪಹರಣ, ರೇಪ್, ಮರ್ಡರ್, ಹತ್ತಕ್ಕೆ ಬಾಡಿ ಸಿಗೋದು. ಆದರೆ 20 ದಿವಸದ ಹಿಂದೆ ಅದರಲ್ಲಿ ಸಾಕ್ಷಿ ಇದರಲ್ಲಿ ತನಿಖೆ ಆಗುವಾಗ ಅದರ ಯಾರೋ ತನಿಖಾಧಿಕಾರಿ ಹೇಳ್ತಾನೆ, ಇವನು ಮೊದಲ ದಿವಸ ಬಂದು ಇಲ್ಲಿ ತಂಗಿ ಸೌಜನ್ಯನನ್ನು ಕೊಂಡೋಗಿ ಅತ್ಯಾಚಾರ ಮಾಡಿದ್ದು ಅವನು ಶೃಂಗೇರಿಯಿಂದ ಇಲ್ಲಿಗೆ ಬಂದದ್ದು ಮೊದಲನೇ ದಿವಸ ಅಂತ ಹೇಳ್ತಾನೆ. ಅದೇ 20 ದಿವಸದ ಹಿಂದೆ ಡಬಲ್ ಮರ್ಡರ್ ಆಗ್ತದೆ. ಆ ಕೇಸಲ್ಲೂ ಕೂಡ ಇದೇ ಸಂತೋಷ್ ರಾವ್ನನ್ನು ಫಿಟ್ ಮಾಡ್ತಾರೆ. ನೀವು ಯೋಚನೆ ಮಾಡಿ, ಇದರಲ್ಲಿ ಹಾಗೆ ಬರೆದಿದ್ದಾನೆ, ಅದರಲ್ಲಿ ಅವನೇ ಆರೋಪಿ ಅಂತ ಬರೆದಿದ್ದಾನೆ. ಯಮುಳಾನನ್ನು ಅತ್ಯಾಚಾರ ಮಾಡಿದ್ದಾನೆ ಅವನು ಅಂತ ಬರೀತಾನೆ. ನಮ್ಮ ಹತ್ರ ದಾಖಲೆ ಇದೆ ಸ್ವಾಮಿ. ಆ ಕೇಸು ಕೂಡ ಸಿ ರಿಪೋರ್ಟ್ ಆಗಿದೆ. Vedavalli C report, Padmalatha C report, double murder C report. ಅದು ಇನ್ನು ತನಿಖೆಗೆ ಬರಬೇಕು. ಹಾಕಿದ್ದೇವೆ, ಅರ್ಜಿ ಹಾಕಿದ್ದೇವೆ ನಾವು. ಅಲ್ಲಿ ಕೂಡ ಕೋರ್ಟಲ್ಲಿ ಅಲ್ಲಿಗೆ ಹೋಗಿ, ಇಲ್ಲಿಗೆ ಹೋಗಿ, ಮೇಲೆ ಹೋಗಿ, ಕೆಳಗೆ ಹೋಗಿ ಅಂತ ಹೇಳಿ ಓಡಿಸ್ತಿದ್ದಾರೆ ನಮ್ಮನ್ನು. ಓಡ್ತಾ ಇದ್ದೇವೆ ನಾವು ಈಗ. ಸೌಜನ್ಯ ಕೇಸಲ್ಲಿ ಇದ್ದ ಸಾಕ್ಷಿಗಳನ್ನು, ಐ ವಿಟ್ನೆಸ್ಗಳನ್ನು ಆಕ್ಸಿಡೆಂಟ್ ಮಾಡಿ ಕೊಂದಾಗಿದೆ, ಆತ್ಮಹತ್ಯೆಯ ರೂಪದಲ್ಲಿ ಕೊಂದಾಗಿದೆ, ಬಾವಿಗೆ ಹಾಕಿ ಕೊಂದಾಗಿದೆ, ಎಲ್ಲ ಆಗಿದೆ, ಎಲ್ಲ ಆಗಿದೆ. ಆಗ್ಲಿಲ್ವಾ? ತನಿಖೆ ಆಗಿದೆ ಅದು. ಇಷ್ಟೆಲ್ಲ ಆದರೂ ತನಿಖೆ ಆಗ್ಬೇಕಲ್ಲ, ಯಾಕೆ ಆಗಲಿಲ್ಲ? ಈಗ ನಾನು ಕೇಳುವಂಥದ್ದು, ಅದು ತನಿಖೆ ಆಗಲೇಬೇಕು. ಯಾರು ತಪ್ಪು ಮಾಡಿದ್ದಾಗಾದ್ರೆ ಈ ಅತ್ಯಾಚಾರಿಗಳನ್ನು? ಆದರೆ ಒಂದು ಕ್ಲೂ ಸಹ ಇಲ್ವಾ? ಸತ್ತಾಗ ಹೇಳ್ತಾರಲ್ಲ, ಪೊಲೀಸ್ನವ್ರು ಹೇಳ್ತಾರಲ್ಲ, ಹೇಗಾದ್ರೂ ಹಿಡಿತೇವೆ ನಾವು. ಒಂದು ರೇಪ್ ಅಂಡ್ ಮರ್ಡರ್, ಅಪ್ರಾಪ್ತ ಹೆಣ್ಣು ಮಗಳ ರೇಪ್ ಅಂಡ್ ಮರ್ಡರ್ ಆದಾಗ ಈಗಿನ ಇದರಲ್ಲೆಲ್ಲ CC footage ಇದು ಮಾಡಿ, ಇಲ್ಲಿ ಬೆಳ್ತಂಗಡಿಯಲ್ಲಿ ರೇಪ್ ಅಂಡ್ ಆದರೆ ಬಂಟ್ವಾಳದಲ್ಲಿ CC footage check ಮಾಡ್ತಾರೆ. ಅದು ಕೂಡ ನೋಡಿ, ಅದರಲ್ಲೊಬ್ಬ ತನಿಖಾಧಿಕಾರಿ ಹೇಳ್ತಾನೆ ಸೌಜನ್ಯ ಕೇಸಲ್ಲಿ ಕೂಡ, ಇಲ್ಲಿ CC footage ಇರಲಿಲ್ಲ ಅಂತ ಹೇಳಿ ಒಂದು ಕಡೆಯಲ್ಲಿ ಇವರ ಅತ್ಯಾಚಾರಿಗಳ ಪರವಾಗಿದ್ದಂಥ ಜನಗಳು ಹೇಳ್ತಿದ್ದಾರೆ. ಅದರಲ್ಲಿ ಒಬ್ಬ ತನಿಖಾಧಿಕಾರಿ ಹೇಳ್ತಾನೆ, ಇದೇ ನಮ್ಮ ಪೂಂಜಾಲ್ಕಟ್ಟೆಯಲ್ಲಿ ಅದೇ ಸಂದರ್ಭದಲ್ಲಿ ಒಂದು ದರೋಡೆ ಆಗಿತ್ತು. ಆ ಆರೋಪಿಗಳನ್ನು ಹಿಡಿದಿದ್ದು ಧರ್ಮಸ್ಥಳದಲ್ಲಿ ಇರುವಂಥ CC ಫುಟೇಜನ್ನೇ ಅದರಲ್ಲೇ ಪತ್ತೆ ಮಾಡಿ ಅವರನ್ನು ಮಧ್ಯಪ್ರದೇಶಕ್ಕೆ ಹೋಗಿ ಇಟ್ಕೊಂಡು ಬಂದಿದ್ದಾರೆ. ಹಾಗಾದ್ರೆ CC camera ಇರಲಿಲ್ವಾ? ಇವ್ರು ಹೇಳ್ತಾರೆ ಇಲ್ಲ ಅಂತೇಳಿ, ಅಲ್ಲಿ ಇರಲಿಲ್ಲ ಅಂತೇಳಿ. ಅಲ್ಲಿ ಅಧಿಕಾರಿ ಒಬ್ಬ ಹೇಳ್ತಾನೆ, ಅದೇ CC ಫುಟೇಜನ್ನೇ ಚೆಕ್ ಮಾಡಿ ನಾವು ಅವನನ್ನು ಇಟ್ಕೊಂಡು ಬಂದದ್ದು, ಆ ಕಳ್ಳರನ್ನು ಇಟ್ಕೊಂಡು ಬಂದ, ದರೋಡೆಕೋರನ್ನು ಇಟ್ಕೊಂಡು ಬಂದದ್ದು ಅಂತೇಳಿ. ಎಷ್ಟು ಸುಳ್ಳು ಸ್ವಾಮಿ ಇದು. CBIಗೆ ಅವರಿಗೆ ಅರ್ಥ ಆಗೋದಿಲ್ವಾ? ಎಲ್ಲ ಕಳ್ಳರೇ, ಎಲ್ಲರ ಪಾಪಿಷ್ಟರ, ಅಣ್ಣಪ್ಪನ ಮಂಜುನಾಥನ ಶಾಪ ಇವರಿಗೆಲ್ಲ. ಇದರಲ್ಲಿ ಫಸ್ಟ್ ಆರೋಪಿಗಳು ಯಾರು ಅಂತ ಹೇಳಿದ್ರೆ ಆಗ ಸರ್ಕಾರ ಮಾಡಿದಂಥ ರಾಜಕೀಯ ವ್ಯಕ್ತಿಗಳು. ಯಾರು ಮುಖ್ಯಮಂತ್ರಿ ಇದ್ದಾನೋ, ಯಾರು ಗೃಹ ಮಂತ್ರಿ ಇದ್ದಾನೋ, ಇವರುಗಳೇ ಆರೋಪಿಗಳು. ಇವರೇ ಮುಚ್ಚಿಸಿದ್ದು.
ಆಗಿನ ಮುಖ್ಯಮಂತ್ರಿ, ಆಗಿನ ಗೃಹ ಮಂತ್ರಿ ಇವರೇ ಧರ್ಮಸ್ಥಳಕ್ಕೆ ಬಂದು 10 ತಾರೀಕಿಗೆ, 9 ತಾರೀಕಿಗೆ ಮಿಸ್ಸಿಂಗ್, 10 ತಾರೀಕಿಗೆ ಸಾಯಂಕಾಲ ಬಂದಿದ್ದಾರೆ ಎಲ್ಲ.
ಧರ್ಮಸ್ಥಳ
ಧರ್ಮಸ್ಥಳದಲ್ಲಿ ಬಂದು ಮಂಜುನಾಥನ ಅಣ್ಣಪ್ಪನ ಪ್ರಸಾದ ತಗೊಂಡು ಹೋಗಿದ್ದಾರೆ. ಆದ್ರೆ 1.5 ಕಿಲೋಮೀಟರ್ ಹೆಣ್ಣು ಮಗುವಿನ ಮನೆ ಇದ್ದದ್ದು, ಅಲ್ಲಿಗೆ ಹೋಗ್ಲಿಲ್ಲ. ಇವ್ರು ಗೃಹ ಮಂತ್ರಿ ಆರ್ ಅಶೋಕ್ ಏನ್ ಹೇಳ್ತಾನೆ ಗೊತ್ತಾ? ಏನ್ ಹೇಳ್ತಾನೆ ಅವನು? ಬಹಳ ದೊಡ್ಡ ಬಹಳ ಬಹಳ ಮಾತಾಡ್ತಾನಲ್ಲ ಅವನು. ಏನ್ ಹೇಳ್ತಾನೆ ಅವನು? ಧರ್ಮಸ್ಥಳದ ದೇವಸ್ಥಾನದಿಂದ ಸೌಜನ್ಯ ಮನೆಗೆ 1.5 ಕಿಲೋಮೀಟರ್ ಇಲ್ಲ, ಅದು ಪೇಟೆ, ಅದು ಕಾಡಲ್ಲ, ಅದು ನಕ್ಸಲೈಟ್ ಏರಿಯಾ ಅಂತೇಳಿ ಸೆಕ್ಯೂರಿಟಿ ಕಮ್ಮಿ ಇದೆ ಅಂತೇಳಿ ನಮ್ಮನ್ನು ವಾಪಸ್ ಕಳಿಸಿದ್ರು ಅಂತೇಳಿ. ಗೃಹ ಮಂತ್ರಿ ಇವನು ಏನು ಗೃಹ ಮಂತ್ರಿ ಕೆಲಸ ಮಾಡ್ತಾನಪ್ಪ ಇವನು? ಗ್ರಾಚಾರ ಮಂತ್ರಿ ಇವನು. ಎಲ್ಲ ದೃಷ್ಟಿಯಿಂದಲೂ 100ಕ್ಕೂ 100 ಅತ್ಯಾಚಾರಿಗಳ ರಕ್ಷಣೆ. ಇದು ಸಂತೋಷ ಮಾಡಿದೆ. ಇದೆಲ್ಲ ಮುಖ್ಯಮಂತ್ರಿ, ಗೃಹ ಮಂತ್ರಿ ಶೋಭಾ ಕರಂದ್ಲಾಜೆ, ಯಡಿಯೂರಪ್ಪ, ಈಶ್ವರಪ್ಪ, ಡಿ.ವಿ. ಸದಾನಂದ ಗೌಡ, ಶೋಭಾ ಕರಂದ್ಲಾಜೆ ಎಲ್ಲ ಬಂದಿದ್ರಲ್ಲ ಅವತ್ತು. 10ನೇ ತಾರೀಕಿಗೆ ಬಾಡಿ ಸಿಕ್ಕಿದಾಗ ಮನೆಗೆ ಅಂತ ಬಂದದ್ದು ನೋಡಲಿಕ್ಕೆ. ಧರ್ಮಸ್ಥಳದಲ್ಲೇ ಬಂದು ಮಂಜುನಾಥನ ಅಣ್ಣಪ್ಪನ ಪ್ರಸಾದ ತಗೊಂಡು ಹೋದ್ರಲ್ಲಿ. ಆದರೆ ಈ ಮಗುವಿನ ಮನೆಗೆ ಬರಲಿಲ್ಲ ಅವರು. ಇಲ್ಲಿ ತನಕ ತಾಯಿ ತಂದೆಯ ಕೇಸ್ ತಗೊಳ್ಳಿಲ್ಲ. ನೀವು ಯೋಚನೆ ಮಾಡಿ, ಯಾರಿರ್ಬೋದು ಅತ್ಯಾಚಾರಿಗಳು? ಯಾರಿರ್ಬೋದು ಹೇಳಿ?
ಜನರಿಗೆ ಗೊತ್ತಾಗತ್ತಲ್ರಿ ಆರೋಪಿ ಅತ್ಯಾಚಾರ ಯಾರು ಅದಾರ ಅಂತೇಳಿ.
ಎಷ್ಟು ವಿಚಿತ್ರ ಅಂತ ಹೇಳಿದರೆ, ಈ ಕೇಸನ್ನು ಮುಚ್ಚಿ ಹಾಕಿಸ್ಲಿಕ್ಕೆ ಅಂತ ಹೇಳಿಯೇ ಈ ಅತ್ಯಾಚಾರಿಗಳ ಟೀಮು ಅವರ ಮಾವನಿಗೆ ಮತ್ತು ಅವಳಿಗೆ ಸಂಬಂಧ ಇತ್ತು ಅಂತ ಕಲ್ಪಿಸಿದ್ರಾಗ.
ಎಸ್, ಅವ್ರ ಮೇಲೆ ಆರೋಪ ಹಾಕ್ಯಾರಂತ್ರಿ.
ಅಯ್ಯೋ, ಎಂಥ ಪಾಪಿಷ್ಟ್ರು ನೋಡಿ. ಇದು ಕೂಡ ಉಂಟಲ್ಲ, ಈ ಸಮಾಜ ಒಪ್ಪಿಕೊಳ್ಳುವಂಥ ಮಾತಲ್ಲ. ಆ ಅಣ್ಣಪ್ಪ ಮಂಜುನಾಥ ಕೂಡ ಇದನ್ನು ಒಪ್ಪುವುದಿಲ್ಲ. ಇಂಥ ನೀವು ಮಾತಾಡಲಿಕ್ಕೆ ಶುರು ಮಾಡಿದರೆ ನಿಮಗೆ ಒಂದು 10 ದಿವಸ ಮಾತಾಡ್ತೇನೆ ನಾನು. ಇಂಥ ಸಾವಿರ ಉದಾಹರಣೆಗಳು, ಸಾವಿರ ಹೆಣ್ಣು ಮಕ್ಕಳ ಮಾರಣ ಹೋಮ ಆಗಿದೆ. ಇವತ್ತು ಧರ್ಮಸ್ಥಳ ಅನ್ನುವಂತಹ ಗ್ರಾಮ ಎಷ್ಟೋ ತಾಯಂದಿರ ಹೆಣ್ಣು ಮಕ್ಕಳ ರಕ್ತದ ಕಲೆ ಅಂಟಿಕೊಂಡಿದೆ ಅಲ್ಲಿ. ನಾವು ಅದನ್ನು ತೊಳಿಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ, ನಾವು ಅದನ್ನು ಶುದ್ಧ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ ನಾವು. ಅದಕ್ಕೋಸ್ಕರ ದೇವರು ನಮ್ಮನ್ನು ಇಲ್ಲಿ ತನಕ ಈ ಹೋರಾಟಕ್ಕೆ ಶಕ್ತಿಯನ್ನು ಕೊಟ್ಟು ಆ ಸೌಜನ್ಯ ಅನ್ನುವಂಥ ತಾಯಿ ಇವತ್ತು ಎಲ್ಲರನ್ನು ಮುನ್ನಡೆಸ್ತಿದ್ದಾಳೆ. ಅದಕ್ಕೆ ಕಾರಣ ಆ ಜಾಗದ ಅಣ್ಣಪ್ಪ ಮಂಜುನಾಥ ದೇವರ ಸತ್ಯ.
ಈ ವಿಷಯಗಳನ್ನ ತೆಗೆದ ನೀವು ಧರ್ಮಸ್ಥಳದ ಹೆಸರು ಹಾಳು ಮಾಡತ್ತೀರಿ ಅಂತ ಅಂತಾರ್ರಿ ಕೆಲವೊಂದಿಷ್ಟು ಮಂದಿ. ಅದಕ್ಕೆ
ಅದು ಹಾಗೇ ಅಲ್ವಾ?
ಇದ್ದದ್ದನ್ನು ಇದ್ದ ಹಾಗೆ ಬಂದು ಹೇಳಿದರೆ ಎದೆಗೆ ಒದ್ದ ಅಂತ ಹೇಳಿ, ಬಂದು ಎದೆಗೆ ಒದ್ದ ಅಂತ ಹೇಳುವಂಥದ್ದು. ಸತ್ಯ ಹೇಳ್ಬಾರ್ದಲ್ಲ. ಸತ್ಯ ಹೇಳಿದವ ಸತ್ತೇ ಹೋದ, ಅನ್ಯಾಯ ಮಾಡಿದವ ಅನ್ನತ್ತಿದ್ದ. ಇದು ಆಧುನಿಕ ಯುಗ. ನೋಡ್ತೇವೆ, ನೋಡ್ತೇವೆ ನಾವು ಸಹ. ನಾವು ಸತ್ಯ ಹೇಳಿಯೇ ಅನ್ನ ತಿನ್ನುವುದು. ನಾವು ಸುಳ್ಳು ಹೇಳಿ ಸಾಯಲಿಕ್ಕೆ ರೆಡಿ ಇಲ್ಲ ನಾವು. ಇದು ಅಣ್ಣಪ್ಪನ ಮಂಜುನಾಥನ ಪ್ರಮಾಣ ಇದು. ಇಷ್ಟು ದೊಡ್ಡ ಒಂದು ಸಾಮ್ರಾಜ್ಯದ ವಿರುದ್ಧ ನಾನು ಆರೋಪ ಮಾಡ್ತೇನೆ ಅಂತ ಆದರೆ ನಾನು ಕಳೆದ 25 ವರ್ಷದಿಂದ ಹೋರಾಟ ಮಾಡ್ತಿದ್ದೇನಲ್ಲ, ಬದುಕಲಿಕ್ಕೆ ಸಾಧ್ಯ ಉಂಟು? ಆ ಮಂಜುನಾಥ ಅಣ್ಣಪ್ಪ ದೇವರು ನನ್ನನ್ನು ಸುಖವಾಗಿ ಇಟ್ಟಿರ್ಲಿಕ್ಕೆ ಸಾಧ್ಯತೆ ಉಂಟು? ಒಂದು ಯೋಚನೆ ಮಾಡಿ. ನಂಬಿಕೆ ಇದೆ ಅಲ್ಲ ನಿಮಗೆ? ನಾನು ಸನಾತನ ಹಿಂದೂ ಧರ್ಮದ ಪ್ರತಿಯ ಮನೆ ಮನೆಯ ಎಲ್ಲ ಮನೆಗಳ ದೈವ ದೇವರಿಗೆ ಪ್ರಾರ್ಥನೆ ಮಾಡಿ ಹೇಳ್ತೇನೆ, ನಾವು ಯಾರು ಅತ್ಯಾಚಾರಿಗಳಂತ ಇಷ್ಟ ತನಕ ಬೊಟ್ಟು ಮಾಡಿ ಬಂದಿದ್ದೇವೆ ಅವರೇ ಅತ್ಯಾಚಾರಿಗಳಂತ ಎಲ್ಲ ಈ ಭಾರತ ದೇಶದ ಎಷ್ಟು ಮನೆ ಇದೆ ಹಿಂದೂಗಳ, ಆ ಮನೆಯಲ್ಲಿ ಪೂಜೆ ಮಾಡುವಂತ ಎಲ್ಲ ದೇವರಿಗೆ ಪ್ರಮಾಣ ಮಾಡಿ ಹೇಳ್ತೇನೆ, ನಾನು ಹೇಳ್ತಿರುವಂಥದ್ದು ಸತ್ಯ. ನಾವು ಹೇಳುವಂಥವರೇ, ಬೊಟ್ಟು ಮಾಡಿದಂಥವರೇ, ಸೌಜನ್ಯನ ಮನೆಯವರು ಮಾಡಿದಂಥ ಆರೋಪಿಗಳೇ ಅತ್ಯಾಚಾರಿಗಳು. ಪ್ರಮಾಣ ಮಾಡಿ ಹೇಳ್ತೇನೆ. ಏನು 12-13 ವರ್ಷದಿಂದ ಯಾವ ಒಂದು ಕಾಮಂದರುಗಳ ಮೇಲೆ, ಅತ್ಯಾಚಾರಿಗಳ ಮೇಲೆ ನಾವು ಬೊಟ್ಟು ಮಾಡಿ ಮನೆಯವರು ಏನು ಹೇಳಿದ್ದಾರೋ ಅವರೇ ಅತ್ಯಾಚಾರಿಗಳು ಅಂತೇಳಿ ಪ್ರಮಾಣ ಮಾಡ್ತೇನೆ ನಾನು. ಇದು ಸತ್ಯ, ಇದು ಸತ್ಯ, ಇದು ಸತ್ಯ. ನಮಗೆ ಯಾಕ್ರಿ? ನಮಗೆ ಅಣ್ಣಪ್ಪ, ಅಣ್ಣಪ್ಪ ಅಂದರೆ ಏನು ಬೆಂಕಿ ಅದು. ಮಂಜುನಾಥ ಅಂದರೆ ಏನು ಬೆಂಕಿ, ಬೆಂಕಿ ಅದು. ಅದು ಮುಂದಿನ ದಿನಗಳಲ್ಲಿ ಕಾಲ್ಗಿಚ್ಚು ಆಗ್ತದೆ ನೋಡಿ.
ಈಗ ಕೆಲವೊಂದಿಷ್ಟು ಜನ ಸಮೀರ್ ಮೇಲೆ ಪ್ರಶ್ನೆ ಮಾಡತ್ತಾರ್ರಿ, ಸಮೀರ್ ಮುಸ್ಲಿಂ ಆಗಿ ಈ ವಿಷಯವನ್ನ ಮಾತಾಡಿದ್ರೆ ತಪ್ಪಾತೇನೆ ಹೆಂಗ್ರಿ?
<laughs> ಹಾಗಾದ್ರೆ ನೀವು ಹಿಂದೂಗಳಿದ್ರಲ್ಲ, 87% ಸತ್ತೋಗಿದ್ರಿ ನೀವು. ಸರಿಯಪ್ಪ, ಒಬ್ಬ ಅಲ್ಪಸಂಖ್ಯಾತ ಮುಸಲ್ಮಾನ ಅಲ್ವಾ, ಬಹುಸಂಖ್ಯಾತ ಹಿಂದೂಗಳಿದ್ರಲ್ಲ ನೀವು. ಆ ದೇವಸ್ಥಾನದ ಆಸುಪಾಸುಗಳಲ್ಲಿ ಇರುವುದು ಹಿಂದೂಗಳೇ ಅಲ್ವಾ? 100ಕ್ಕೂ 100ರಲ್ಲಿ ಏನೇನು ನಡೀತದೆ ಗೊತ್ತಿದೆ ಅಲ್ವಾ? ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ 87% ಹಿಂದೂಗಳಿದ್ದೀರಲ್ಲ, ನೀವೇನು ಮಾಡ್ತಾ ಇದ್ದೀರಿ? ಹಿಂದೂ ಸಂಘಟನೆಗಳು RSS ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಹಿಂದೂ ಜಾಗರಣ ವೇದಿಕೆ ಇರ್ಬೋದು, ಬಜರಂಗದಳ ಇರ್ಬೋದು, ಧರ್ಮ ಜಾಗರಣೆ ಇರ್ಬೋದು, ಧರ್ಮ ಸಂತತ್ತು ಮಾಡುವಂಥ ಜನಗಳಿರ್ಬೋದು, ಇಷ್ಟು ಮಠಾಧೀಶರುಗಳಿರ್ಬೋದು, ಕೋಟ್ಯಾಂತರ ಸ್ವಾಮೀಜಿಗಳಿರ್ಬೋದು, ನಾಗಸಾಧುಗಳಿರ್ಬೋದು, ಕೇಳ್ಬೋದಿತ್ತಲ್ಲ ನಿಮಗೆ.
ಕೇಳ್ಬೋದಿತ್ತಲ್ಲ, ಯಾಕೆ ಪ್ರಶ್ನೆ ಮಾಡಲಿಲ್ಲ? ಒಬ್ಬ ಮುಸಲ್ಮಾನ ಬೇಕಿತ್ತಾ? 13 ವರ್ಷದ ಮೇಲೆ ಒಬ್ಬ ಮುಸಲ್ಮಾನ ಅದು ಹಿಂದೂ ದೇವಸ್ಥಾನವನ್ನು ಅನ್ಯಮತೀಯರು ಒಳಗೆ ಹಾಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ಬೇರೆಯವ್ರು ಬೇಕಿತ್ತಾ? ನಾವೀಗ ಡಾಕ್ಯುಮೆಂಟ್ ತೋರಿಸ್ತಿದ್ದೇವಲ್ಲ, ಸುಪ್ರೀಂ ಕೋರ್ಟಲ್ಲೇ ಅಫಿಡವಿಟ್ ಹಾಕಿದಂಥವ್ರು ಅಲ್ಪಸಂಖ್ಯಾತರು. ಇದು ನಮ್ಮ ಇನ್ಸ್ಟಿಟ್ಯೂಟ್, ನಮ್ಮ ಸಂಸ್ಥೆ, ಇದು ಹಿಂದೂ ದೇವಸ್ಥಾನ ಅಲ್ಲ ಅಂತ ಹೇಳಿ ಏನು ಹೇಳ್ತೀರಿ ಇದಕ್ಕೆ? ನಾನು ಹೇಳುವಂಥದ್ದು, ಯಾರು ಆರೋಪ ಮಾಡ್ತಾರಲ್ಲ ಇವರೆಲ್ಲ ಮುಟ್ಟಾಳ್ರು. ಇವರು ಹೊಟ್ಟೆಗೆ ಹಿಟ್ಟಿಲ್ಲದೆ ಈ ಪಾಪಿಗಳು ಸನಾತನ ಹಿಂದೂ ಧರ್ಮದ 33 ಕೋಟಿ ದೇವತೆಗಳ ದೇವರುಗಳ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ದೈವ ದೇವರ ಶಾಪ ಇವರಿಗೆ, ಪಾಪಿಗಳಿಗೆ. ಇವರಿಗೆ ನಾಳೆಗೆ ಆ ಅಣ್ಣಪ್ಪನ ಪಾದಕ್ಕೆ ಹೋಗಿ ಬೀಳ್ಬೇಕು ಇವ್ರದ್ದು. ಸ್ವಾರ್ಥಕ್ಕೋಸ್ಕರ ಏನು ಮಾತಾಡ್ತಿದ್ದೇವೆ ನಾವು? ಮುಸಲ್ಮಾನ ಮಾತಾಡಿದ, ಅರೆ ನೀವು ಸತ್ತಿದ್ದೀರ, ನೀವು ಪಾಪಿಗಳೇ. ನೀವು ಇಷ್ಟು ದೇವರನ್ನು ಕೊಟ್ಟು ಕೂಡ ಈ ಪಾಪಿಗಳಿಗೆ ಇನ್ನೂ ಜ್ಞಾನೋದಯ ಆಗಲಿಲ್ಲ. ಇದನ್ನು ಕಾಂಟ್ರವರ್ಸಿ ಮಾಡಬೇಕು, ಒಬ್ಬ ಮುಸಲ್ಮಾನನಿಂದ ಎಬ್ಬಿಸಿ ಹಾಕ್ಬೇಕು ಅಂತ ಹೇಳಿ ಯೋಚನೆ ಮಾಡಿದಾರಂತ ಕಾಣ್ತದೆ.
ಅಂದ್ರೆ ಹಿಂದೂ ಮುಸ್ಲಿಂ ಜಗಳ ಹಚ್ಚಿ ಈ ಕೇಸ್ನ ಬೇರೆ ಕಡೆ ತಗೊಂಡು ಹೋದ್ರಿ.
ಮತ್ತೇನು ಮತ್ತೇನು ಇದೇ ಪ್ಲಾನಿಂಗ್ ಮಾಡೋದು ಇವರು. ಅದೇ ಹೇಳಿದಲ್ಲ, ಸತ್ಯ ಹೇಳಿದವ ಸತ್ತೋದ, ಅನ್ಯಾಯ ಮಾಡಿದವ ಅನ್ನ ತಿಂದ. ಖಂಡಿತ ಬಿಡುವುದಿಲ್ಲ, ಅನ್ನ ತಿನ್ಲಿಕ್ಕೆ ಬಿಡುವುದಿಲ್ಲ. ಅನ್ಯಾಯ ಮಾಡಿದವನಿಗೆ ಮಣ್ಣು ತಿಂದು ಹೋಗ್ಬೇಕು, ಅವನು ಮಣ್ಣು ತಿಂದು ಹೋಗ್ಬೇಕು. ಇದು ನಮ್ಮ ವಿಚಾರ ಇರುವುದು.